ಮರ್ಯಾದೆ ಕೊಟ್ರೆ ಮರ್ಯಾದೆ ತಗೊಳ್ಳೋ ಯೋಗ್ಯತೆ ಇಲ್ಲ, ಯೋಗ್ಯರು ನೀವು. ಎಲೆಕ್ಷನ್ ಇತ್ತಂತೆ, ಬೇರೆ ಯಾರಿಗೂ ಎಲೆಕ್ಷನ್ ಇಲ್ಲ, ನಿಮ್ಗೊಬ್ರಿಗೆ ಇತ್ತ ಎಲೆಕ್ಷನ್? ದುಡ್ಡು ಮಾಡಕ್ಕೆ ಎಲೆಕ್ಷನ್ ಅಡ್ಡ ಬರೋದಿಲ್ಲ, ಕೆಲಸ ಮಾಡೋದಕ್ಕೆ ಎಲೆಕ್ಷನ್ ಅಡ್ಡ ಬರುತ್ತೆ. Are you human?
Why are you not dismissing them? No, why are you so defiant with the Honorable Minister? He has been Law Minister. Are you aware of that? Are you aware of that? ನಿನ್ನೆ ಮೊನ್ನೆ ಬಂದಿದ್ದೀರಿ ಅವ್ರ ಸರ್ವಿಸ್ಗೆ. Do you know his service to this nation? He is saying something, he doesn't say anything out of any interest except the interest of the state and the people. He has been Law Minister, are you aware of that?
ಒಂದು ವರ್ಷದಿಂದ ಹೇಳ್ತಾ ಇದೀವಿ, ಅದೇ ಕತೆ ಹೇಳ್ತಾ ಇದ್ದೀವಿ ವರ್ಷದಿಂದ.
ನಿನ್ನೆ ಮೊನ್ನೆ ಸರ್ವಿಸ್ಗೆ ಬಂದು ನೀವು ಸುಮ್ಮನೆ ಇದು ಮಾಡಿ, you are doing something wrong. ನಿಮಗೆ ಓದಿ ಅರ್ಥ ಆಗಲ್ಲ. Useless fellow. ಸುಮ್ಮನೆ ನಿಂತ್ಕೊಂಡು ಇಲ್ಲಿ you are looking like you are confused.
ಈಗ ಸುನೀಲ್ ಅರ್ಥ ನಿಮ್ಗಿಲ್ಲ. ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಏನಾದ್ರೂ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ ನೀವು ಹೇಳೋದು. ಸುಮ್ನೆ ನನ್ ಮಖಕ್ಕೆ ನಾನೇ ಮಂಗಳಾರತಿ ಎತ್ಕೊಳ್ತಾ ಇದ್ದೀನಿ. ಕುತ್ಕೊಳ್ಳಿ.
Sir, may I submit to anybody else? In such cases, ದಯವಿಟ್ಟು.
ನಾವು ಎಲ್ಲ ಮೀಟಿಂಗ್ ಅಲ್ಲಿ ಸರ್ ಈ ವಿಷಯ ಬಗ್ಗೆ ಚರ್ಚೆ ಮಾಡಿದೀವಿ ಸರ್, ಕಂಟಿನ್ಯೂಸ್ಲಿ ಸರ್.
ಹಾಗಾದ್ರೆ ಇಷ್ಟ ದಿನ ನಾನು ಹೇಳಿದ್ದು not for Bangalore South AC because is above me.
ಮಾಡಿದ್ದೀವಿ ಸರ್ ಹೇಳಿದ ಮೇಲೆ ಸರ್.
ಏ, ಯಾಕ್ರಿ ತಗೊಂಡ್ರಿ? Don't irritate me. If your intention is to irritate, okay, I will satisfy your intention. 66% without jurisdiction ಯಾಕೆ ತಗೊಂಡಿದ್ದೀರಿ? ಎಷ್ಟು ದುಡ್ಡು ತಗೊಂಡಿದ್ದೀರಿ ಅವ್ರ ಹತ್ರ ಕೇಸ್ ಅಡ್ಮಿಟ್ ಮಾಡ್ಕೊಳ್ಳಕ್ಕೆ? ಎಷ್ಟು ಏನ್ರಿ ನಿಮ್ದು understanding? 66% cases without jurisdiction you have accepted. ನಂದು ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿದ್ರೆ ಸರಿಪಡಿಸಿ.
ಇಲ್ಲ, correct sir, correct sir, correct
Correct correct correct correct.
ಏನ್ರಿ?
Sir, correct. ಇಲ್ಲ
correct ಇದೆ ಸರ್.
Please correct me. I don't want
sir, ನಾವು
ಇಲ್ಲ,
to be making
ಚರ್ಚೆ
correct sir.
the wrong statement.
ಇಲ್ಲ ಇಲ್ಲ
ಸರ್, ನಾವು ನಿನ್ನೆ 2 ತಾಸು ಕೂತ್ಕೊಂಡು ಚರ್ಚೆ ಮಾಡಿದ್ವಿ ವಿಷಯ ಬಗ್ಗೆ ಸರ್. ಇದು ನಮಗೆ ಗೊತ್ತಿತ್ತು ಸರ್. ಸ್ಪೆಸಿಫಿಕ್ ಅಜೆಂಡಾನೇ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್. ಟರ್ಮ್ಸ್ ಆಫ್ ರೆಫರೆನ್ಸ್ ಎನ್ಕ್ವೈರಿಯಲ್ಲಿ ಅದೇ ಮಾಡಿದೀವಿ ಸರ್ ನಾವು.
ಸರ್, ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ಹೇಳಿ 100 files ತಗೊಂಡು ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದ್ದೀವಿ.
Correct sir, correct.
ಹಾಗಾಗಿ we are telling this things.
Bangalore ಎಸಿಗಳಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ? ದೇಶ ಎಲ್ಲ ಮಾತಾಡ್ತಾ ಇದೆ ನೀವು ಮಾಡ್ತಾ ಇರೋ ಕೆಲಸ.
ಯಾಕ್ರಿ ತಗೊಂಡಿದ್ದೀರಿ? When you have no jurisdiction, are you under the law, are you above the law? ಹೇಳ್ತಾ ಇದ್ರೆ ಯಾರಿಗೆ ಕೇಳ್ತಾ ಇದ್ದೇನೆ? ಅಲ್ಲ ನೋಡಿ, ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿದೆ, ಬಹುಶಃ ಆದ್ರೂ ಅವರಿಗೆ ತಲೆಗೆ ಹೋಗ್ತಾ ಇಲ್ಲ. You please proceed any further. I can't accept this indiscipline. ಇಷ್ಟ ದಿನ ಯಾರಿಗೆ ಹೇಳಿದ್ದು ನಾನು ಹಾಗಾದ್ರೆ?
ಸರ್, ಸಾಕಷ್ಟು ಹೇಳಿದೀವಿ sir actually, but then people have become too hard.
ಅದೇ ಒಳ್ಳೆ ಮಾತಿಗೆ ಗೌರವ ಇಲ್ಲ.
ಗೌರವ ಇಲ್ಲ ಸರ್, ಕರೆಕ್ಟ್.
ಮಾತಿನಲ್ಲಿ ಹೇಳಿದ್ರೆ ಏನೋ ಕಳ್ಳೆಕಾಯಿ ತಿಂದಂಗೆ ಇವರಿಗೆ. Are you human?
Why are you not dismissing them? No, why are you so defiant with the Honorable Minister? He has been law minister. Are you aware of that? Are you aware of that? ನಿನ್ನೆ ಮೊನ್ನೆ ಬಂದಿದ್ದೀರಿ ಅವ್ರ ಸರ್ವಿಸ್ಗೆ. Do you know his service to this nation? He is saying something, he doesn't say anything out of any interest except the interest of the state and the people. He has been law minister, are you aware of that?
ಒಂದು ವರ್ಷದಿಂದ ಹೇಳ್ತಾ ಇದ್ದೀವಿ, ಅದೇ ಕತೆ ಹೇಳ್ತಾ ಇದ್ದೀವಿ ವರ್ಷದಿಂದ.
ನಿನ್ನೆ ಮೊನ್ನೆ ಸರ್ವಿಸ್ಗೆ ಬಂದು ನೀವು ಸುಮ್ಮನೆ ಇದು ಮಾಡಿ, you are doing something wrong. ನಿಮಗೆ ಓದಿ ಅರ್ಥ ಆಗಲ್ಲ. Useless fellow. ಸುಮ್ಮನೆ ನಿಂತ್ಕೊಂಡು ಇಲ್ಲಿ you are looking like you are confused.
ಈಗ ಸುನೀಲ್.
ಇವಾಗ ಅರ್ಥ ನಿಮ್ಗೆ ಇಲ್ಲ. ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಏನಾದ್ರೂ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ ನೀವು ಹೇಳೋದು. ಸುಮ್ನೆ ನನ್ ಮಖಕ್ಕೆ ನಾನೇ ಮಂಗಳಾರತಿ ಎತ್ಕೊಳ್ತಾ ಇದ್ದೀನಿ. ಕುತ್ಕೊಳ್ಳಿ.